ಕೌಕ್ರಾಡಿ ಗ್ರಾಮ ಪಂಚಾಯತ್ ಕಾಪಿನ ಬಾಗಿಲು ಎಂಬಲ್ಲಿ ವೃದ್ಧ ದಂಪತಿಗಳ ಮನೆ ಧ್ವಂಸ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅಧಿಕಾರಿಗಳ ದೌರ್ಜನ್ಯ ಖಂಡಿಸಿ ಕಡಬ ತಹಶೀಲ್ದಾರ್ ಕಚೇರಿ ಮುಂದೆ ಅನಿರ್ದಿಷ್ಟಾವಧಿ ಪ್ರತಿಭಟನೆ ನಡೆದಿದೆ. ಆರ್ಟಿಐ ಕಾರ್ಯಕರ್ತ ಜಯಂತ್ ಟಿ ಬಗ್ಗೆ ಕಡಬ ಪ್ರೆಸ್ ಕ್ಲಬ್ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿಕೆಯನ್ನು ನೀಡಿದ್ರು. ವೃದ್ಧ ದಂಪತಿಗಳಿಗೆ ಅಧಿಕಾರಿಗಳೇ ಮನೆ ನಿರ್ಮಿಸಿಕೊಡಬೇಕು, ಅಧಿಕಾರಿಗಳಿಗೆ ಕಾನೂನು ರೀತಿಯಲ್ಲಿ ಶಿಕ್ಷೆ ಆಗಬೇಕು. ಪ್ರತಿಭಟನೆಗೆ ಪಕ್ಷ ಜಾತಿ ಭೇದವಿಲ್ಲದ ಸಂಘಟನೆಗಳು, ಸಾಮಾಜಿಕ ಮುಂದಾಳುಗಳು ಬೆಂಬಲ ನೀಡಬೇಕು ಎಂದು ಸೂಚನೆ ನೀಡಿದರು. ಮನೆ ತೆರವು ವಿಚಾರ ಪ್ರತಿಭಟನೆ ಹಿನ್ನೆಲೆಯಲ್ಲಿ ಕಡಬ ತಹಶೀಲ್ದಾರ್ ಕಚೇರಿಗೆ ಪೊಲೀಸ್ ಭದ್ರತೆಯನ್ನು ಒದಗಿಸಲಾಗಿತ್ತು. ಕಡಬ, ಉಪ್ಪಿನಂಗಡಿ, ಸುಳ್ಯ ಪೊಲೀಸರ ನಿಯೋಜನೆಯನ್ನು ಮಾಡಲಾಗಿತ್ತು. ಸ್ಥಳಕ್ಕೆ ಎಸಿ, ಡಿಸಿ ಬರಬೇಕು ಅಂತ ಪ್ರತಿಭಟನಾಕಾರರು ಹಠ ಹೇಳ್ತಿದ್ರು. ತಹಶೀಲ್ದಾರ್ ಸೇರಿದಂತೆ ಇಲ್ಲಿ ಭಾಗಿಯಾದ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು. ತಹಶೀಲ್ದಾರ್ ಕಚೇರಿ ಎದುರು ತೀವ್ರಗೊಂಡಿತ್ತು ಪ್ರತಿಭಟನೆ. ಕಚೇರಿ ಎದುರೇ ಬೀಡು ಬಿಟ್ಟಿದ್ದಾರೆ ವೃದ್ಧ ದಂಪತಿಗಳು. ನಾವು ನ್ಯಾಯ ಕೇಳೋದು, ನಮಗೆ ನ್ಯಾಯ ದೊರಕಿಸಿಕೊಡಿ, ನಮಗೆ ನ್ಯಾಯ ಕೇಳೋಕೆ ಅಧಿಕಾರ ಇಲ್ವಾ, ಅಧಿಕಾರಿಗಳು ಪ್ರತಿಭಟನೆ ಮಾಡುವ ಹಕ್ಕನ್ನು ಕಸಿದುಕೊಳ್ಳುತ್ತಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪ್ರತಿಭಟನಾ ನಿರತರಲ್ಲಿ ಮುತ್ತುಸ್ವಾಮಿ ತಲೆತಿರುಗಿ ಬಿದ್ದಂತಹ ಪ್ರಸಂಗವು ನಡೆಯಿತು. ಒಟ್ಟಾರೆಯಾಗಿ ವೃದ್ಧ ದಂಪತಿಗಳ ಮನೆ ತೆರವು ಪ್ರಕರಣ ಇದೀಗ ಪ್ರತಿಭಟನೆಯತ್ತ ತಿರುಗಿದೆ. ಬಹುಶಃ ಅಧಿಕಾರಿಗಳಿಗೆ ಇದು ಬಿಸಿ ತುಪ್ಪ ಆಗುವಂತ ಎಲ್ಲ ಸಾಧ್ಯತೆಗಳು ಕಂಡು ಬರ್ತಾ ಇದೆ.
ಇವರು 2021ರಲ್ಲಿ ಅವತ್ತೇ ಮನೆ ಕಟ್ಟಿ ಇವರ ಹಕ್ಕುಪತ್ರಕ್ಕೋಸ್ಕರ ಕೌಕ್ರಾಡಿ ಪಂಚಾಯತಿಗೆ ಅಲೆದಾಡ್ತಾ ಇದ್ದಾರೆ. ಆದರೆ ಇಂದಿನ ತನಕ ಕೊಟ್ಟಿರುವುದಿಲ್ಲ. ಇವರೇ ಲಾಸ್ಟಿಗೆ ಇವರಿಗೆ ಉಪಾಯ ಎಲ್ಲ ಹೋಗುವುದು ಬರುವುದು ತಗೊಳ್ತಾ ಎಲ್ಲ ತಿರಸ್ಕಾರ ಮಾಡ್ತಾ ಇದ್ರು. ಇದರಿಂದ ನೊಂದು ಅವರ ಸಣ್ಣ ಅವರ ಒಂದು ಬುದ್ಧಿವಂತಿಕೆ ಮುಖಾಂತರವಾಗಿ ಅವರು ಅದನ್ನು ರಿಜಿಸ್ಟರ್ ಪೋಸ್ಟ್ ಮಾಡಿ ಕಳಿಸಿದ್ದಾರೆ. ನಾನೊಂದು ಸಣ್ಣ ಮನೆ ಕಟ್ಟಿದ್ದೀನಿ, ಗುಡಿಸಲು ಥರ ಕಟ್ಟಿದ್ದೀನಿ, ನಾನು ಬಡವ, ನಾನು ಹರಿಜನ, ನನಗೊಂದು 94C ಕೊಡಿ ಅಂತ. ಆದರೂ ಇವರು ನೀಡಿರುವುದಿಲ್ಲ. ಇವರ ಹೆಸರಲ್ಲಿ ಕರೆಂಟ್ ಬಿಲ್ ಇರೋದು, ಕರೆಂಟ್ ಬಿಲ್ಲು ಹಿಂದಿನ ಪ್ರಕಾರವಾಗಿ GPS ಪ್ರಕಾರವೇ ಆ ಜಾಗವನ್ನು ಗುರುತಿಸಿ ಕೊಡ್ತಾ ಇರೋದು. ಆ ಗುರುತಿಸೋ ಪ್ರಕಾರವಾಗಿ ರಾಧಮ್ಮ ಅವರ ಹೆಸರಲ್ಲಿದೆ. ಈ ಒಂದು ವಿಷಯದಲ್ಲಿ, ಧ್ವಂಸ ಮಾಡಿದ ವಿಷಯದಲ್ಲಿ ಸಂಬಂಧಿಸಿದೆ ನಾಡಿನ ಸಮಾನ ಮನಸ್ಕರು ನಾವೆಲ್ಲರೂ ಸೇರಿ ಒಂದು ಸಂಘ, ವೃದ್ಧ ದಂಪತಿಗಳ ಬೀದಿ ಪಾಲು ವಿರೋಧಿ ಹೋರಾಟ ಸಮಿತಿಯನ್ನು ರಚನೆ ಮಾಡಿ ಒಂದು ಹೋರಾಟ ಮಾಡ್ತಾ ಇದ್ದೀವಿ. ದಿನಾಂಕ 20-11-2024ರಂದು ಕಡಬ ತಹಸೀಲ್ದಾರ್ ಅವರು ಮಾಡಿರುವಂಥ ಏಕಾಏಕಿ ಸುಪ್ರೀಂ ಕೋರ್ಟ್ ಆದೇಶವನ್ನು ಪಾಲನೆ ಮಾಡದೆ, ಮಾನ್ಯತೆ ಎಂಬುದನ್ನು ಪಾಲನೆ ಮಾಡದೆ ಬಂದು ನೆಲಸಮ ಮಾಡಿರುವ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇದ್ದಾರೆ ಅರ್ಜಿ ಕೊಟ್ಟು ತೆಗೆದೆಲ್ಲ ನೋಡಿದರೆ ಲಾಸ್ಟ್ ನೋಡ್ತಾ ಇರುವಾಗ ಅಡ್ರೆಸ್ ಬರುವಾಗ ಅಡ್ರೆಸ್ ಬೆಳ್ತಂಗಡಿ ತಾಲೂಕು, ರೇಣುಕಾ ಬೆಳ್ತಂಗಡಿ ತಾಲೂಕು. ನಾವು ಜಾತಿ ಸೇರು. ಇವಾಗ ನಾವು ಇಲ್ಲಿ ಜಾತಿ ನೋಡ್ತಾ ಇಲ್ಲ, ಆದ್ರೆ ಸರ್ಕಾರ ಹಿಂದೆ.